ಈಗ ಈಗ ನಾನು ಏನೂ ಆಗಲ್ಲ ಅಂದಾಗ ಏನಾಗುತ್ತೆ ಅಂದರೆ, ಇವರು darshan ಪರ. ಆದರೆ ನಾನು ಹೇಳ್ತಿಲ್ಲ, ನಾವೇ ಫೇಸ್ ಮಾಡಿದ್ದೀವಿ, ಮುತ್ತಪ್ಪ ರೈ ಫೇಸ್ ಮಾಡಿದರು, ಬಹಳ ಜನ ಫೇಸ್ ಮಾಡಿದ್ದೀವಿ. ಮತ್ತು ಇಡೀ ಕರ್ನಾಟಕ ಅಲ್ಲ, ಇಂಡಿಯಾದಲ್ಲೇ ಹಾಕಿದ್ದ ಒಂದು ಬೆಸ್ಟ್ ಚಾರ್ಜ್ ಶೀಟ್ ಅಂದರೆ ಕೊತ್ತಲ್ ಮರ್ಡರ್ ಕೇಸ್. ಬಾ ಆಮೇಲೆ ಇವತ್ತೂ ಇದೆ ಅದು, ಇವತ್ತಿಗೂ ನೀವೆಲ್ಲ ತೆಗೆಸಿ ನೋಡ್ಬೋದು. ಬೆಸ್ಟ್. ಆಕೆ ಒಂದು ಸುಳ್ಳು ಹೇಳಿರಲಿಲ್ಲ, ಒಂದು ಸುಳ್ಳು ಸಾಕ್ಷಿ ಇದು ಮಾಡಲಿಲ್ಲ. ಯಾವುದೋ ಮಹಜರು ಅದು ಇದು ಬಿಟ್ಟರೆ ಸುಳ್ಳು ಸಾಕ್ಷಿ ಇರಲಿಲ್ಲ. ಐ ವಿಟ್ನೆಸ್ಗಳು, ಪ್ರೈಮರಿ ವಿಟ್ನೆಸ್ಗಳು ತುಂಬ ಚೆನ್ನಾಗಿ ಮಾಡಿದರು. ಆ ಕೇಸ್ನಲ್ಲಿ ನಾವು ಈಚೆಗೆ ಬಂದ್ವಿ. ನಾವು ಈಚೆಗೆ ಬಂದ್ವಿ, ದೇವದಾಸ್ ನಿಂತಿದ್ರು, ಸಾಂಬಾಮೂರ್ತಿ ನಿಂತಿದ್ರು, ದೊಡ್ಡ ದೊಡ್ಡ ಲಾಯರ್ಗಳು ನಿಂತಿದ್ರು. ಅದು ಇವತ್ತು ಇಡೀ ಇಂಡಿಯಾದಲ್ಲೇ ಖ್ಯಾತಿ ಗಳಿಸಿರೋ ಸಿ ವಿ ನಾಗೇಶ್ ಇದ್ದಾರೆ, ಹನುಮಂತರಾಯ ಆಗಿದ್ದಾರೆ, ಅಜ್ಮಲ್ ಪಾಷಾ, ಸೆಬಾಸ್ಟಿಯನ್, ತುಂಬ ಜನಗಳಿದ್ದಾರೆ. ಸುನೀಲ್ ಅನ್ನೋ ಒಬ್ಬ ಹುಡುಗ ಬರ್ತಿದ್ದಾನೆ, ಅವು ಅವ್ನು ನೋಡಿದ್ರೆ ಸಂತೋಷ ಆಗ್ತದೆ. ಇನ್ನು ಮೂವತ್ತರ ಹರಯದಲ್ಲಿರೋ ಹುಡುಗ ಎಷ್ಟು ಅರ್ದು ಕುಡ್ದಿದ್ದಾನೆ ಅಂತ ಹೇಳಿದ್ರೆ, ವಿಚಾರಣೆ ಹೇಗೆ ನಡೆಸೋದು ಏನು ಅಂತ ತುಂಬ ಬುದ್ಧಿವಂತ. ನಾನು ಈಗಲೇ ಹೇಳ್ಬೋದು ಯಾರಿಗೆ ಫಸ್ಟ್ ಬೇಲಾಗುತ್ತೆ, ಅದನ್ನು ಕೂಡ ನನಗೆ ಹೇಳೋ ಸಾಮರ್ಥ್ಯ ಇದೆ. ಮತ್ತು ಕೇಸ್ ಏನಾಗುತ್ತೆ ಇವತ್ತು ನಾನು ಮಾತಾಡೋದಿಲ್ಲ, ಚಾರ್ಜ್ ಶೀಟ್ ಆಗಿಬಿಡಲಿ. ಯಾಕೆ ಈಗ ನಾನೇ ಹೇಳಿ ಹಿಂಗೆ ಇಂತಿಂಥ ಕಾರಣಗಳಿಗೆ ಹಿಂಗಾಗತ್ತೆ ಅಂತ ಹೇಳಿದಾಗ ನಾನೇ ಬಿಗಿ ಮಾಡಿಸಿ ಆ ಹುಡುಗನ ತೊಂದರೆ ಕೊಟ್ಟಂಗೆ ಆಗುತ್ತೆ, ಹೇಳಲ್ಲ. ಬಟ್ ನನಗೆ ಗೊತ್ತು ಅಷ್ಟು ಸುಲಭವಾಗಿ ಏನೋ ಶಿಕ್ಷೆ ಆಗಲ್ಲ. ಗಂಭೀರವಾದ ಪ್ರಕರಣ ಇದು. ಇನ್ವಾಲ್ವ್ ಆಗಿರೋ ಆಫೀಸರ್ಗಳು ತುಂಬ ದೊಡ್ಡ ಆಫೀಸರ್ಗಳು. ಅವ್ರನ್ನ ನೀವು ನೀವು ಏನೇ ಮೀಡಿಯಾಲ್ಲಿ ಕೊಡಲಿ ಕೊಂಡ್ಕೊಳ್ಳೋಕ್ಕಾಗದೇ ಇರೋ ಆಫೀಸರ್ಗಳು, ಅನ್ಪರ್ಚೇಸಬಲ್ ಕೆಲವರು ಇದ್ದಾರಲ್ಲಿ. ಎಲ್ಲರೂ ಅಂತ ಹೇಳಲ್ಲ, ಆದರೆ ಎಲ್ಲರೂ ಭ್ರಷ್ಟರು ಅಂತ ಹೇಳಲ್ಲ. ಇವತ್ತು ವ್ಯವಸ್ಥೆನೇ ಆಗಿದೆ. ಯಾಕೆಂದರೆ ಭಾಳ ಜನ ಅಲ್ಲಿ ಬರೋದಕ್ಕೆ ಹದಿನೈದು ಲಕ್ಷ ಐವತ್ತು ಲಕ್ಷ ಹಿಂಗೆಲ್ಲ ಕೊಟ್ಟಿರ್ತಾರೆ. ಆದರೆ ಏನೂ ಕೊಡದೆ ಬಂದಿರುವಂಥ ಕೆಲವು ಅಧಿಕಾರಿಗಳಿರ್ತಾರೆ. ಅವರು they are committed only to their work ಅಂಥವ್ರಿದ್ದಾರೆ. ಇದ್ದರೂ ಕೂಡ ಇದರಲ್ಲಿ ನೀವು ಚಾರ್ಜ್ ಶೀಟ್ ಬಂದಾಗ ನೀವು ಯಾರು ಬೇಕಾದ್ರೂ ತೊಗೋಬೋದು, ಅದನ್ನು ತೆಗೆದುಕೊಂಡು ಬನ್ನಿ. ಬಂದಾಗ ಒಂದು ವಾರದಲ್ಲಿ ಹೇಳ್ತೀನಿ ಇದೇ ರೀತಿಲಿ ಹೋಗುತ್ತೆ ಅಂತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.